ಬೆನ್ನೆಲುಬಿನ ಸರ್ಜರಿ ನಂತರದ ರಿಕವರಿ. ಬೆನ್ನೆಲುಬಿನ ಶಸ್ತ್ರಚಿಕಿತ್ಸೆ ನಂತರದ ರಿಕವರಿ ಇದು ಬಹಳಷ್ಟು ಕೇಸಸ್ನಲ್ಲಿ ನಿಮ್ಮ ಫಿಟ್ನೆಸ್ ಮೇಲೆ, ಜೊತೆಗೆ ನಿಮ್ಮ ಆಪರೇಷನ್ ನಂತರದ ಆಕ್ಟಿವಿಟಿ ಮೇಲೆ ಅವಲಂಬಿಸಿದೆ. ನಿಮಗೆ ಹೇಗನ್ಸುತ್ತೆ ಅಂದರೆ, ನಿಮಗೆ ಆಪರೇಷನ್ ಆದಾಗ ಅಥವಾ ಆಪರೇಷನ್ನಿಂದ ನೀವು ಎಚ್ಚರಗೊಂಡಾಗ ನಿಮಗೆ ಬಹಳಷ್ಟು ಟ್ಯೂಬ್ಗಳನ್ನು ಹಾಕಿರೋದು ಗೊತ್ತಾಗುತ್ತೆ. ಇವುಗಳಲ್ಲಿ ಒಂದು ಯೂರಿನರಿ ಕ್ಯಾಥೆಟರ್ ಹಾಕಿರ್ತಾರೆ, ಮತ್ತೆ ನಿಮಗೆ ಔಷಧಿಗಳನ್ನು ಕೊಡೋಕ್ಕೆ ಅಂತ ಇಂಟ್ರಾ ಕ್ಯಾಪ್ ಹಾಕಿರ್ತಾರೆ ಸಲೈನ್ಗೆ. ಮತ್ತೆ ಮೂರನೇದು ಅಂದರೆ ಆಪರೇಷನ್ ನಡೆಯುವಾಗ ದ್ರವಗಳು ಅಥವಾ ರಕ್ತ ಜಮಾವಣೆ ಆದರೆ ಅದನ್ನು ಹೊರಗೆ ತೆಗೆಯಕ್ಕೆ ಅಂತ ಒಂದು ಡ್ರೈನ್. ಈ ರೀತಿಯ ಮೂರು ತರಹದ ಟ್ಯೂಬ್ಗಳನ್ನು ನಿಮ್ಮ ಆಪರೇಷನ್ ಮಾಡುವಾಗ ಹಾಕಲಾಗುತ್ತೆ. ನಮಸ್ಕಾರ, ನಾನು Doctor Ravindra Patil, consultant neurosurgeon and director, Samarth Neuro and Super Speciality Hospital, Sangli Miraj Road, Miraj. Samarth Hospital ಅನ್ನೋದು ಸಾಂಗ್ಲಿ ಮೀರಜ್ ಏರಿಯಾದಲ್ಲಿ 100 ಬೆಡ್ಗಳು ಇರುವ ಮೊದಲ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಬ್ರೈನ್, ಸ್ಪೈನ್ ಮತ್ತು ಅಪಘಾತದ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡೋಕೆ ಯಾವಾಗಲೂ ಸುಸಜ್ಜಿತವಾಗಿದೆ. ನೋವು: ಶಸ್ತ್ರಚಿಕಿತ್ಸೆ ಆದ ತಕ್ಷಣ ಅದರ ಸುತ್ತಮುತ್ತ ಸ್ವಲ್ಪ ನೋವು ಕಾಣುತ್ತೆ. ಆ ನೋವನ್ನು ಕಡಿಮೆ ಮಾಡೋಕ್ಕೆ ಔಷಧಿಗಳನ್ನ ಕೊಡ್ತಾರೆ. ಮೂಲದಲ್ಲಿದ್ದ ನೋವು, ಅಂದರೆ ಯಾವುದಕ್ಕೋಸ್ಕರ ಶಸ್ತ್ರಚಿಕಿತ್ಸೆ ಮಾಡಿದ್ರೋ ಆ ನೋವು ಕಡಿಮೆ ಆಗುತ್ತೆ. ನೋವು ಮತ್ತು ಸುಸ್ತು ಕಡಿಮೆ ಆಗಕ್ಕೆ ಸುಮಾರಷ್ಟು ಕೇಸಸ್ಸಲ್ಲಿ 6 ವಾರಗಳಷ್ಟು ತಗೊಳ್ಳುತ್ತೆ. ಹೊಲಿಗೆ: ನಿಮ್ಮ ಬೆನ್ನೆಲುಬಿನ ಶಸ್ತ್ರಚಿಕಿತ್ಸೆ ಆದಮೇಲೆ ನಿಮಗೆ ಹೊಲಿಗೆ ಅಥವಾ ಸ್ಟೇಪಲ್ಸ್ ಹಾಕ್ತಾರೆ. ಕರಗುವಂತಹ ಹೊಲಿಗೆಗಳು ಹಾಕಿದಾಗ ಅದನ್ನು ತೆಗೆಯೋ ಅವಶ್ಯಕತೆ ಇರಲ್ಲ. ಕರಗದೇ ಇರುವಂತಹ ಹೊಲಿಗೆಗಳು ಅಥವಾ ಸ್ಟೇಪಲ್ನ 5ರಿಂದ 10 ದಿನಗಳ ನಂತರ ತೆಗೆಯಲಾಗುತ್ತೆ. ನಿಮಗೆ ಹಾಕಿರೋ ಡ್ರೆಸ್ಸಿಂಗ್ ಒದ್ದೆ ಆಗದೇ ಇರೋ ತರಹ ಜಾಗ್ರತೆ ವಹಿಸಿ. ಹೊಲಿಗೆನ ತೆಗೆದ ನಂತರ ಡ್ರೆಸ್ಸಿಂಗನ್ನು ತೆಗೆಯಲಾಗುತ್ತೆ. ರಿಹ್ಯಾಬಿಲಿಟೇಷನ್ ಅಂದರೆ ಪುನರ್ವಸತಿ. ಯಾವುದೇ ಸರ್ಜನ್ ಎದುರು ನೋಡೋದು ಆಪರೇಷನ್ ಆದ ತಕ್ಷಣ ನೀವು ನಡೆಯೋಕೆ ಅಥವಾ ಕಾಲುಗಳನ್ನು ಆಡಿಸೋಕೆ ಆಗಬೇಕು ಅಂತ. ಇದರಿಂದ ರಿಕವರಿಗೆ ಸಹಾಯ ಆಗುತ್ತೆ. ಅದರ ಜೊತೆಗೆ ರಕ್ತ ಹೆಪ್ಪುಗಟ್ಟೋದು, ಅಂದರೆ ಡೀಪ್ ವೆಯಿನ್ ಥ್ರಾಂಬೋಸಿಸ್ ಅಂತ ಏನು ಕರಿತೀವಿ, ಈ ಕಾಂಪ್ಲಿಕೇಶನ್ ಆಗದಿರೋ ರೀತಿ ನೋಡ್ಕೋಬೇಕು. ಅಂದರೆ ನಡೆದಾಡೋ ಅಥವಾ ನಿಂತ್ಕೊಳ್ಳೋ ಪ್ರಕ್ರಿಯೆನಲ್ಲಿ ಫಿಸಿಯೋಥೆರಪಿದು ಬಹಳ ಮಹತ್ವದ ಪಾತ್ರ ಇದೆ. ಇದು ರಿಕವರಿ ಪ್ರೋಸೆಸ್ನಲ್ಲಿ ನಿಮಗೆ ಖಂಡಿತ ಸಹಾಯ ಮಾಡುತ್ತೆ. ಮನೆಗೆ ಹೋಗೋದು: ನಿಮ್ಮ ಆಪರೇಷನ್ ನಂತರ ನೀವು ಸಾಮಾನ್ಯ 1ರಿಂದ 4 ದಿನಗಳಲ್ಲಿ ಮನೆಗೆ ಹೋಗಬಹುದು. ನೀವು ಆಸ್ಪತ್ರೆಯಲ್ಲಿ ಎಷ್ಟು ದಿನ ಇರಬೇಕಾಗಬಹುದು ಅನ್ನೋದು ನಿಮ್ಮ ಶಸ್ತ್ರಚಿಕಿತ್ಸೆ ಯಾವ ತರಹದ್ದು ಮತ್ತೆ ನಿಮ್ಮ ಆರೋಗ್ಯ ಹೇಗಿದೆ ಅನ್ನೋದರ ಮೇಲೆ ಅವಲಂಬಿಸಿದೆ. ನೀವು ಮನೆಗೆ ಹೋದ ಮೇಲೆ ಮೊದಲು ಸ್ವಲ್ಪ ಆರಾಮಾಗಿ ಇರಬೇಕು. ನೀವು ಮಾಡೋ ಕೆಲಸವನ್ನ ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗಬೇಕು. ಶಸ್ತ್ರಚಿಕಿತ್ಸೆ ಆದ ಮೊದಲ ವಾರದಲ್ಲಿ ನಿಮಗೆ ಒಬ್ಬ ವ್ಯಕ್ತಿಯ ಸಹಾಯ ಬೇಕಾಗತ್ತೆ. ನೀವು ಆಕ್ಟಿವ್ ಆಗಿದ್ದಷ್ಟು ನಿಮ್ಮ ರಿಕವರಿ ಹೆಚ್ಚು ಬೇಗ ಆಗುತ್ತೆ. ಫಿಸಿಯೋಥೆರಪಿಸ್ಟ್ ನಿಮಗೆ ಹೇಳಿದ ಎಕ್ಸಸೈಸ್ಗಳನ್ನು ಖಂಡಿತ ಮಾಡಿ. ಜೊತೆಗೆ ಒಂದೇ ಭಂಗಿಲಿ 15ರಿಂದ 20 ನಿಮಿಷಕ್ಕಿಂತ ಜಾಸ್ತಿ ಕೂತ್ಕೊಳ್ಳೋದು ಅಥವಾ ನಿಂತ್ಕೊಳ್ಳೋದು ಮಾಡಬೇಡಿ. ಇದರಿಂದ ನಿಮಗೆ ಜಡಗಟ್ಟಿದ ಹಾಗೆ ಆಗಬಹುದು. ನಡೆದಾಡೋದು, ಆಕ್ಟಿವ್ ಆಗಿರೋದು ಒಂದು ಒಳ್ಳೆಯ ಮಾರ್ಗ.
ಆದರೆ ಭಾರವಾದ ವಸ್ತುಗಳನ್ನು ಎತ್ತಬೇಡಿ. ನಿಮಗೆ ಗುಣವಾಗಿದೆ ಅನ್ಸೋ ತನಕ ನಿಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ಬಗ್ಗೋದು, ತಿರುಚೋದು ಇಂತಹದ್ದನ್ನ ಮಾಡಬೇಡಿ. ನಿಮ್ಮ ಆರೋಗ್ಯ ಹೇಗಿದೆ, ಸುಧಾರಿಸಿದ್ಯಾ ಇಲ್ವಾ ಅಂತ ತಪಾಸಣೆ ಮಾಡ್ಸಕ್ಕೆ ನಿಮ್ಮ ಆಪರೇಷನ್ ಆದ ನಂತರದ ವಾರಗಳಲ್ಲಿ ನಿಮ್ಮನ್ನ ಒಂದು ಅಥವಾ ಹೆಚ್ಚಿನ ಫಾಲೋ ಅಪ್ ಅಪಾಯಿಂಟ್ಮೆಂಟ್ಗಳಿಗೆ ಕರೆಯಲಾಗತ್ತೆ. ಕೆಲಸಕ್ಕೆ ಯಾವಾಗ ಮತ್ತೆ ಹೋಗಬಹುದು? ಇದು ನೀವು ಶಸ್ತ್ರಕ್ರಿಯೆ ನಂತರ ಎಷ್ಟು ಬೇಗ ರಿಕವರ್ ಆಗ್ತೀರಿ ಮತ್ತೆ ನಿಮ್ಮ ಕೆಲಸ ಯಾವ ರೀತಿಯದ್ದು ಅನ್ನೋದರ ಮೇಲೆ ಅವಲಂಬಿತವಾಗಿದೆ. ತುಂಬಾ ಕಠಿಣವಾದ ಕೆಲಸಗಳನ್ನು ಮಾಡುವಂತಹವರು 4ರಿಂದ 8 ವಾರಗಳ ನಂತರ ಕೆಲಸಕ್ಕೆ ಹೋಗ್ತಾರೆ. ನಿಮ್ಮ ಕೆಲಸದಲ್ಲಿ ಬಹಳ ಡ್ರೈವಿಂಗ್ ಮಾಡೋದಿದೆ ಅಂತಾದರೆ, ಭಾರವಾದ ವಸ್ತುಗಳನ್ನು ಎತ್ತೋದಿದ್ರೆ, ಈ ರೀತಿ ಕಠಿಣವಾದ ಕೆಲಸ ಇದ್ರೆ ಆಗ 3ರಿಂದ 6 ತಿಂಗಳ ತನಕ ನೀವು ಕೆಲಸಕ್ಕೆ ಹೋಗಬಾರದು. ಡ್ರೈವಿಂಗ್, ಗಾಡಿ ಓಡಿಸೋಕ್ಕೆ ಮೊದಲು ನಿಮಗೆ ಕೊಟ್ಟಿರುವ ಪೇಯ್ನ್ ಕಿಲ್ಲರ್ಸನ್ನ ತಗೊಳ್ಳೋದು ಸಂಪೂರ್ಣವಾಗಿ ನಿಲ್ಲಿಸಿರಬೇಕು. ಯಾಕೆಂದರೆ ಕೆಲವು ಔಷಧಿಗಳ ಸೈಡ್ ಎಫೆಕ್ಟ್ಸ್ ನಿಮಗೆ ನಿದ್ದೆ ಹತ್ತಿಸಬಹುದು. ಡ್ರೈವಿಂಗ್ ಪೊಸಿಷನ್ನಲ್ಲಿ ನೀವು ಆರಾಮವಾಗಿ ಕೂತಿರಬೇಕಾಗತ್ತೆ. ಇದರ ಜೊತೆಗೆ ನಿಮಗೆ ಯಾವುದೇ ನೋವು ಇಲ್ಲ ಅಂತ ನೀವು ಖಾತ್ರಿ ಮಾಡ್ಕೋಬೇಕಾಗತ್ತೆ. ನೀವು ನಿಜವಾಗಿ ಡ್ರೈವಿಂಗ್ ಶುರು ಮಾಡೋದಕ್ಕೆ ಮೊದಲೇ ಯಾವುದೇ ತರಹದ ನೋವಿಲ್ಲದೆ ಗಾಡಿಯನ್ನ ಓಡಿಸಬಹುದಾ ಅಂತ ನೋಡಬೇಕು. ಅಥವಾ ನೀವು ಸ್ಕೂಟರ್ ಅಥವಾ ಬೈಕ್ ಓಡಿಸಬೇಕು ಅಂತ ಇದ್ರೆ ನಿಮ್ಮ ಡಾಕ್ಟರ್ ಬಳಿ ವಿಶೇಷವಾಗಿ ಸ್ಕೂಟರ್ ಓಡಿಸೋದ್ರ ಬಗ್ಗೆ ಕೇಳಿ ತಿಳಿದುಕೊಳ್ಳಿ. ಆಪರೇಷನ್ ನಂತರದ ರಿಕವರಿ ಪೀರಿಯಡ್ನಲ್ಲಿ ಒಮ್ಮೊಮ್ಮೆ ಎಮರ್ಜೆನ್ಸಿ ಡಾಕ್ಟರ್ನ ಸಹಾಯ ಬೇಕಾಗಬಹುದು. ಯಾವಾಗ ಅಂದರೆ ಹೊಲಿಗೆ ಬಿಚ್ಚಿ ಹೋದ್ರೆ, ಅಥವಾ ಡ್ರೆಸ್ಸಿಂಗ್ ಒದ್ದೆ ಆಗೋದು, ಅಥವಾ ಆಪರೇಷನ್ ಆದ ಜಾಗದಲ್ಲಿ ರಕ್ತ ಬರುವಂಥದ್ದು, ಅಥವಾ ಮಲಮೂತ್ರ ಕಂಟ್ರೋಲ್ಗೆ ಬರದೇ ಇದ್ದಾಗ, ಕಾಲುಗಳಲ್ಲಿ ಶಕ್ತಿ ಕುಂದಿದಾಗ, ಅಥವಾ ನಿಮ್ಮ ಶರೀರದ ಯಾವುದೇ ಭಾಗದಲ್ಲಿ ತೀವ್ರವಾದ ನೋವಿದ್ದಾಗ, ಅಂದರೆ ಕಾಲು, ಬೆನ್ನು ಅಥವಾ ಕೈಗಳು, ಅಥವಾ ಶರೀರದ ಯಾವುದೇ ಭಾಗದಲ್ಲಿ ಸಂವೇದನೆ ಕಡಿಮೆ ಆದರೆ ಆಗ ತಕ್ಷಣ ಡಾಕ್ಟರ್ ಸಲಹೆಯನ್ನ ಪಡಿಬೇಕಾಗತ್ತೆ. ಅಥವಾ ಜ್ವರ ಇದ್ದರೆ ಅಥವಾ ಉಸಿರಾಡೋಕೆ ತೊಂದರೆ ಆದರೆ ಆಗ ನೀವು ಡಾಕ್ಟರ್ನ ಸಹಾಯ ಪಡೆಯೋದು ತುಂಬಾನೇ ಅವಶ್ಯಕವಾಗುತ್ತೆ.